ನಮ್ಗೆಲ್ರಿಗೂ ಉದ್ಯೋಗ ಸಿಗುತ್ತೆ ನಮ್ಮ ಮಕ್ಕಳಿಗೆ ಮುಂದೆ ಅಂತ ಅನ್ನೋ ಭರವಸೆಯಿಂದ, ವಿಶ್ವಾಸದಿಂದ ಭೂಮಿ ಕೊಟ್ಟು, ಆದರೆ ಭೂಮಿ ಕೊಟ್ಟು 30 ವರ್ಷಗಳಾದರೂ ಕೂಡ ಬನ್ನಾರಿ ಅಮ್ಮನ್ ಕಾರ್ಖಾನೆಯ ಆಡಳಿತ ಮಂಡಳಿಯವರು ಈವರೆಗೂ ಕಾರ್ಖಾನೆಗೆ ಭೂಮಿ ಕೊಟ್ಟಂತ ರೈತ ಕುಟುಂಬಗಳಿಗೆ ನ್ಯಾಯಯುತವಾಗಿ, ಅಂದ್ರೆ ಕಾನೂನುಬದ್ಧವಾಗಿ ಈ ನೆಲದ ಕಾನೂನಿನ ಪ್ರಕಾರ ಉದ್ಯೋಗ ಕೊಡದೆ ವಂಚಿಸ್ತಾ ಇದ್ದಾರೆ. ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇರುವಂತಹ ರೈತ ಕುಟುಂಬಗಳ ಮಕ್ಕಳು ಮತ್ತು ಮಹಿಳೆಯರು ಇವರೆಲ್ಲರೂ ಕೂಡ. ನಾವು ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ, AIKKMS ಮತ್ತೆ ಜನಾಂದೋಲನಗಳ ಮಹಾಮೈತ್ರಿ, ನಾವೆಲ್ಲರೂ ಕೂಡ ಸೇರಿ 91ನೇ ದಿನ ಈ ರೈತ ಕುಟುಂಬಗಳ ಪರವಾಗಿ ಬೆಂಬಲಕ್ಕೆ ನಿಂತಿದ್ದೇವೆ. ಈ ಹೋರಾಟ ರೈತ ಕುಟುಂಬಗಳದ್ದು. ಈ 91 ದಿನಗಳ ಹೋರಾಟದಲ್ಲಿ ಈ ಹಿಂದಿನ ಕೆಲವು ಇದನ್ನ ನಿಮ್ಮ ಮಾಹಿತಿಗಳಿಗೆಲ್ಲ ಕೊಟ್ಟಿದ್ದೀರಲ್ಲ, ಅದರಲ್ಲಿ ಇದೆ ನೋಡ್ರಿ ಒಂದು ಪುಟದಲ್ಲಿ. ಈವರೆಗೂ DC ಅವರು, ಜಿಲ್ಲಾಧಿಕಾರಿಗಳು 2 ಬಾರಿ ಸಭೆ ಮಾಡಿದ್ದಾರೆ. ಒಂದು ಸಭೆಯಲ್ಲಿ ಜಿಲ್ಲಾಧಿಕಾರಿಗಳ ಜೊತೆಗೆ KIADBಯ ರಾಜ್ಯದ CEO ಅವರು ಬಂದಿದ್ರು. ಆಮೇಲೆ DIC Mysuru ಜಿಲ್ಲಾ ಕೈಗಾರಿಕಾ ಕೇಂದ್ರದ ಜಂಟಿ ನಿರ್ದೇಶಕರು ಬಂದಿದ್ರು. ಹಾಗಾಗಿ ಕಳೆದ ಡಿಸೆಂಬರ್ 1ನೇ ತಾರೀಕು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದಂತಹ ಒಂದು ಸಭೆಯಲ್ಲಿ ಬನ್ನಾರಿ ಅಮ್ಮನ್ ಆಡಳಿತ ಮಂಡಳಿಯ ವರ್ಕಿಂಗ್ ಪ್ರೆಸಿಡೆಂಟ್ ಅವರು ವೇಲುಸ್ವಾಮಿ ಅವರಿಗೆ ಬಹಳ ಖಡಕ್ಕಾದ ಎಚ್ಚರಿಕೆ, ಕಟುವಾದ ಎಚ್ಚರಿಕೆಯನ್ನ DC ಕೊಟ್ಟರು. ಏನ್ ಹೇಳಿದ್ರು ಅಂದ್ರೆ ಅವರು, ನೋಡಿ, ನಾವು ಕಾರ್ಖಾನೆಗಳನ್ನ ಇಲ್ಲಿಗೆ ಕರೆತರುವಾಗ ಎಲ್ಲ ರೀತಿಯ ಅವ್ರಿಗೆ ಏನು ಫ್ರೀ ಪೀಸ್ ಕೊಡೋದಿದೆಯಲ್ಲ, ಅಂದ್ರೆ ಟ್ಯಾಕ್ಸ್ ಇಲ್ಲದೆ ಇರೋಂಗೆ ಭೂಮಿನ ಬಹಳ ಕಡಿಮೆ ದರದಲ್ಲಿ ಭೂಮಿ ಕೊಡೋದು, ಆಮೇಲೆ ನೀರು, ವಿದ್ಯುತ್ ಇವುಗಳನ್ನೆಲ್ಲ ಒದಗಿಸ್ಕೊಡೋದ್ರೆ ಮೂಲ ಸೌಲಭ್ಯಗಳನ್ನು ಒದಗಿಸ್ಕೊಡೋಕೆ ಬೇಕಾದಂತ ಎಲ್ಲ ಕೆಲಸಗಳನ್ನು ಕೂಡ ಮಾಡ್ತೇವೆ. ಬರುವಾಗ ರಕ್ತಗಂಬಳಿ ಹಾಸ್ತೇವೆ, ನಿಮ್ಗೆ ಅನುಮಾನವೇ ಇಲ್ಲ. ಆದ್ರೆ ನೀವು ಈ ನೆಲದ ಕಾನೂನನ್ನ ಕನಿಷ್ಠ ಮಟ್ಟದಲ್ಲಿ ಕೂಡ ಗೌರವಿಸದೆ ಹೋದಾಗ ಮಾತ್ರ ಬಹಳ ಕಟುವಾಗಿ ನಾವು ನಡ್ಕೋಬೇಕಾಗುತ್ತೆ ಅಂತ ಹೇಳಿದ್ರು. ಅದರ ಹಿಂದೆ ಇದು ಅದಾಗ್ಲೇ ಕಳೆದ ಡಿಸೆಂಬರ್ 1ನೇ ತಾರೀಕು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ DC ಅವರು ಮಾಡಿದ ಸಭೆಗೆ ಹಿಂದೆ 3 ಬಾರಿ ಸಭೆಗಳಾಗಿದ್ವು, ಬೇರೆ ಬೇರೆ KIADB ಹಂತದಲ್ಲಿ, ಆಮೇಲೆ ಕೈಗಾರಿಕೆ ಪ್ರದೇಶದಲ್ಲಿ ಆಗಿದ್ವು. ಆ ಕಾರ್ಖಾನೆ ಅವ್ರದ್ದು ಒಂದೇ ನಾವು ಉದ್ಯೋಗ ಕೊಟ್ಟಿದ್ದೇವೆ ಅಂತ ಮೊದಲು ಹೇಳಿದ್ರು, ಆಮೇಲೆ ಎಷ್ಟು ಜನರು ಕೊಟ್ಟಿದ್ದೇವೆ ಅಂತ ಪಟ್ಟಿ ತರ್ತೀವಿ ಅಂತ ಹೇಳಿದ್ರು, ಆಮೇಲೆ ಇವ್ರು ಕೊಟ್ಟಿದ್ದಲ್ಲ ಅದು ತಪ್ಪು ಅಂತ ಹೇಳಿದ್ರು. ಯಾರು KIADB ಅವರು ಮತ್ತು ಈ DIC ಕೈಗಾರಿಕಾ ಕೇಂದ್ರದ ಜಂಟಿ ನಿರ್ದೇಶಕರು ಕೊಟ್ಟಿರೋದು ತಪ್ಪು ಅಂತ ಹೇಳಿದ್ರು. ಅವತ್ತು ಜಿಲ್ಲಾಧಿಕಾರಿಗಳು ಆ ನಡೆದ ಸಭೆಯಲ್ಲಿ ಈ ಎಲ್ಲವೂ ಕೂಡ ಸರ್ಕಾರದ ಬೇರೆ ಬೇರೆ ಅಂಗಸಂಸ್ಥೆಗಳು ಕೈಗಾರಿಕೆಗಳಿಗೆ ಭೂಮಿ ಒದಗಿಸ್ಕೊಡೋದು ಮತ್ತು ಯಾವ ಕುಟುಂಬಗಳು ಉದ್ಯೋಗ ಕೊಡಬೇಕು ಅನ್ನೋದನ್ನ ನಿರ್ಧಾರ ಮಾಡೋದು ಸರ್ಕಾರ ನಿಮ್ದೇನಿದ್ರು ಕೂಡ ಅವರು ಎಲ್ಲವನ್ನು ಪರಿಶೀಲನೆ ಮಾಡಿ ಭೂಮಿ, ಆ ಭೂಮಿ ಎಷ್ಟು ಜನರಿಗೆ ವಿಭಾಗ ಆಗಿದೆ ಅದನ್ನೆಲ್ಲವನ್ನು ಪರಿಶೀಲನೆ ಮಾಡಿ ಯಾವ ಕುಟುಂಬದ ಯಾರಿಗೆ ಅರ್ಹರಿಗೆ ಯಾರಿಗೆ ಉದ್ಯೋಗ ಕೊಡಬೇಕು ಅನ್ನೋದು ಯಾವ ರೆಕಮೆಂಡೇಶನ್ ಲೆಟರ್ ಕೊಡ್ತಾರೆ ಅವ್ರಿಗೆ ಕೆಲಸ ಕೊಡ್ಬೇಕಾದ ಮಾತ್ರ ನಿಮ್ ಕರ್ತವ್ಯ, ಬೇರೆ ಏನೋ ನಿಮ್ಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು ಕೂಡ ಪದೇ ಪದೇ ನುಣುಚ್ಕೊಳ್ಳುವಂತ ಮಾತುಗಳನ್ನೇ ಆಡ್ತಾ ಇದ್ರು. ಕಟುವಾಗಿ ಅವ್ರು ಹೇಳಿ ಡಿಸೆಂಬರ್ 31 ನಿಮ್ಗೆ ಗಡುವು ಅಂತ ಹೇಳಿದ್ರು. ಕಳೆದ ವರ್ಷದ ಡಿಸೆಂಬರ್ 31ರವರೆಗೆ, ಡಿಸೆಂಬರ್ 1ನೇ ತಾರೀಕಿನ ಸಭೆಯಲ್ಲಿ. ಅದಾಗಿ ಕಳೆದೋಯ್ತು, ಡಿಸೆಂಬರ್ 31 ಕಳೆದೋಯ್ತು. ಫೆಬ್ರವರಿ ತಿಂಗಳಲ್ಲಿ ನಂಜನಗೂಡು ತಹಶೀಲ್ದಾರ್ ಸಭೆಯಲ್ಲಿ ಸಭೆ ಇತ್ತು. ಅಲ್ಲೂ ಕೂಡ ಅವರು ಕಾರ್ಖಾನೆಯವರು ಮತ್ತೆ ಮತ್ತೆ ವಂಚನೆಯ ಮಾತುಗಳು, ಯಾವ ತರ ವಂಚನೆ ಅಂದ್ರೆ ಅವರು ನಾವೇನು ಕೊಡ್ಬೇಕಾಗಿಲ್ಲ, ನಮ್ಗೆ ಅಗ್ರಿಮೆಂಟ್ ಅಲ್ಲಿ ಅದು ಇಲ್ಲ ಅಂತ ಹೇಳಿದ್ರು. ಸೊ KADBಗೆ KADB ಅವ್ರಿಗೆ ಭೂಮಿನ ಕೊಟ್ಟ ಮೇಲೆ ಸೇಲ್ ಡೀಡ್ ಅನ್ನ ಮಾಡ್ಕೊಡುತ್ತೆ. ಆ ಸೇಲ್ ಡೀಡ್ ನಲ್ಲಿ ಸ್ಪಷ್ಟವಾಗಿ ಏನಿದೆ ಅಂದ್ರೆ, ಆ ಸೇಲ್ ಡೀಡ್ ನಲ್ಲಿ ನಾವು ನಿಮ್ಗೆ ಈ ಭೂಮಿ ಕೊಟ್ಟಂತ ರೈತ ಕುಟುಂಬಗಳ ಯಾರಿಗೆ ಅರ್ಹರೋ ಅಂತಹ ಫಲಾನುಭವಿಗಳಿಗೆ ಉದ್ಯೋಗ ಕೊಡ್ತೀರಿ ಅನ್ನೋ ಭರವಸೆಯ ಆಧಾರದ ಮೇಲೆ ನಿಮ್ಗೆ ಸೇಲ್ ಡೀಡ್ ಮಾಡ್ಕೊಡ್ತಾ ಇದ್ದೇವೆ ಈ ಭೂಮಿನ ಅಂತ ಹೇಳಿದ್ರು. ಅದಕ್ಕೆ ಪ್ರತಿಯಾಗಿ ಫ್ಯಾಕ್ಟರಿ ಕೂಡ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ನಾನು ಉದ್ಯೋಗಗಳು ಹೇಗೆ ಸೃಷ್ಟಿ ಆಗ್ತೇವೆ ಹಾಗೆ ಉದ್ಯೋಗ ಕೊಡ್ತೀವಿ ಅಂತ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದೆ. ಈ ಮಾತನ್ನ ನಾವು ಫೆಬ್ರವರಿ 16ನೇ ತಾರೀಕು 16ನೇ ತಾರೀಕು DC ಅವರು ಎರಡನೇ ಸಭೆ ಮಾಡಿದ್ರು ಇಲ್ಲಿ ನಮ್ಮ ಜಲದರ್ಶಿನಿನಲ್ಲಿ. ಅಲ್ಲೂ ಕೂಡ ಫ್ಯಾಕ್ಟರಿಯವರು ಕೊಟ್ಟಂತ ಪತ್ರನೇ ಓದಿ ಹೇಳಿದ್ವಿ. ಇಡೀ ಪತ್ರದ ಉದ್ದಕ್ಕೂ ಕೂಡ ನಾವು ಎಲ್ಲರಿಗೂ ಉದ್ಯೋಗ ಕೊಡ್ತೀವಿ ಅನ್ನೋದು ಆ ಸ್ಪಿರಿಟ್ ಆಫ್ the letter ಅಂತಾರೆ ಅವರು, ಪತ್ರದ ಉದ್ದೇಶ, ಆತ್ಮ, ಅದನ್ನು ಅದು ಸ್ಪಷ್ಟವಾಗಿ ಅದನ್ನು ಹೇಳುತ್ತೆ. ಇವರು ಇವತ್ತು KADB ಮಾಡಿಕೊಟ್ಟಂತ ಸೇಲ್ ಡೀಡ್ ಅದು ಒಂದು ವಿಶ್ವಾಸದಿಂದ ಮಾಡಿಕೊಟ್ಟದ್ದು, ವಿಶ್ವಾಸಘಾತಕತನ ಮಾಡ್ತಾ ಇದ್ದಾರೆ, ಅವರೇ ಬರ್ಕೊಟ್ಟ ಪತ್ರಕ್ಕೆ ವಿರುದ್ಧವಾಗಿ ಅಂತ ಹೇಳಿದ್ವಿ. DC ಅವರು ಇದಕ್ಕಿಂತಲೂ ಇನ್ನೇನು ಬೇಕು, ಎಲ್ಲ ಸ್ಪಷ್ಟವಾಗಿದೆಯಲ್ಲ, ಯಾಕೆ ಹೀಗೆ ಮೋಸ ಮಾಡ್ತೀರಾ ಅಂತ ಕೇಳಿದ್ರು. ಅದಾದ್ಮೇಲೆ ಏನ್ ಮಾಡಿದ್ರು ಫ್ಯಾಕ್ಟರಿ ಅವರು, ಹೈಕೋರ್ಟ್ ನಲ್ಲಿ DC ಅವರು ನಮ್ಗೆ ಈ ತರ ತಾಕೀತ್ ಮಾಡ್ತಾರೆ, ತಾಕೀತ್ ಮಾಡಿ ಆದೇಶ ಕೊಟ್ಟಿದ್ದಾರೆ, ಆ ಆದೇಶನ ವಜಾಗೊಳಿಸಬೇಕು ಅಂತ DC ಅವರ ವಿರುದ್ಧ ಮತ್ತೆ ಇಲ್ಲಿಯ ಜಿಲ್ಲಾ ಪೊಲೀಸ್ ಇವರು ನಮ್ಗೆ ಸರಿಯಾಗಿ ರಕ್ಷಣೆ ಕೊಡ್ತಾ ಇಲ್ಲ, ಕಾರ್ಖಾನೆ ಸುಗಮವಾಗಿ ನಡೆಸೋದಕ್ಕೆ ರಕ್ಷಣೆ ಕೊಡ್ತಿಲ್ಲ ಅಂತ ಹೇಳಿ ಅದನ್ನು ಕೂಡ ಅದಕ್ಕೆ ಕೋರ್ಟ್ಗೆ ಹೋದ್ರು. ಕೋರ್ಟ್ ಎರಡು ಹಿಯರಿಂಗ್ ಮಾಡಿ ಈ ಕೋರ್ಟ್ಗೆ ಅವರು ಹೋದ ಸಮಯದಲ್ಲಿ ಕಾರ್ಖಾನೆ ಮುಂದೆ ರೈತ ಕುಟುಂಬಗಳು ಪ್ರತಿಭಟನೆ ನಡೆಸ್ತಾನೆ ಇದ್ರು. ಅದು 30 ದಿನದ ಹತ್ತತ್ರದ ಪ್ರತಿಭಟನೆ ಅದು.
ಹೆಣ್ಮಕ್ಳು ಇಲ್ಲಿ ಬಂದಿರುವಂತವರ ಅಷ್ಟೇ ಅಲ್ಲ, ಎಷ್ಟು 30-35 ಜನ ಹೆಣ್ಮಕ್ಳು ಕಾರ್ಖಾನೆಯ ಬಾಗಿಲು ಮೈನ್ ಗೇಟ್ ಮುಂದೆ, ಮುಖ್ಯ ದ್ವಾರದ ಮುಂದೆ ಹಗಲು ರಾತ್ರಿ ಪ್ರತಿಭಟನೆ ಮಾಡ್ತಾರೆ. ರಾತ್ರಿ ಇಲ್ಲೇ ಉಳ್ಕೊಂಡಿದ್ರು ಅಲ್ಲೇ. ಈ ಪ್ರತಿಭಟನೆಯ ನಡೆಸುವ ವೇಳೆಯಲ್ಲೇ ಒಬ್ಬರು ತೀರ್ಕೊಂಡ್ರು, ಅವ್ರ ಹೆಸರು ನಿಂಗಮ್ಮ ಅನ್ನೋರು ತೀರ್ಕೊಂಡ್ರು. ಇದು ಕೂಡ ಕೋರ್ಟ್ ಗಮನಕ್ಕೆ ಬಂದಾಗ ಏನ್ ಮಾಡಿದ್ರೆ ನೀವು ಆ ತೀರ್ಕೊಂಡ್ರಲ್ಲ, ಪ್ರತಿಭಟನೆ ಮಾಡ್ತಾ ಇದ್ರಲ್ಲ ರೈತ ಕುಟುಂಬದ ಮಹಿಳೆ ಉದ್ಯೋಗಕ್ಕಾಗಿ ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಿರಲ್ಲ, ಅವ್ರು ತೀರ್ಕೊಂಡದಕ್ಕೆ ಏನ್ ಕೊಟ್ರಿ ನೀವು ಪರಿಹಾರ ಅಂತ ಕೇಳಿದಾಗ ಫ್ಯಾಕ್ಟ್ರಿ ಮ್ಯಾನೇಜ್ಮೆಂಟ್ ಅವರ ಲಾಯರ್ ಮೂಲಕ ಹೈಕೋರ್ಟ್ ಅಲ್ಲಿ ಹೇಳಿದ್ದು, ನಾವು ಕಂಡೋಲೆನ್ಸ್ ಮಾಡ್ತೀವಿ, ಶ್ರದ್ಧಾಂಜಲಿ ಕೊಡ್ತೇವೆ ಅಂತ ಹೇಳಿದ್ರು. ಅಂದ್ರೆ ಇದು ಒಂದ್ ಕಡೆ ಫ್ಯಾಕ್ಟರಿಯ ಬಹಳ ಸ್ಪಷ್ಟವಾದ ಉದ್ದಟತನ, ತುಂಬಾ ದುರಹಂಕಾರದ, ಈ ನೆಲದ ಕಾನೂನನ್ನ ಗೌರವಿಸದೇ ಇರುವಂತಹ ಉದ್ದಟತನದ ವರ್ತನೆ ಮತ್ತೆ ವಂಚಿಸೋದು, ಇದೆಲ್ಲ ಆಯ್ತು. ಕೋರ್ಟಲ್ಲಿ 2 ಹಿಯರಿಂಗ್ ಆದ್ಮೇಲೆ ಇವರು ಕೇಳಿದ್ದ ಯಾವುದೇ ಪ್ರೇಯರ್ನು ಕೂಡ ಕೋರ್ಟ್ ಮಾನ್ಯ ಮಾಡಲಿಲ್ಲ. ಜಿಲ್ಲಾಧಿಕಾರಿಗಳ ಆದೇಶನ ವಜಾ ಮಾಡಿ ಅಂತ ಹೇಳಿದ್ರು, ವಜಾ ಮಾಡಲಿಲ್ಲ. ಏನ್ ಹೇಳ್ತು ಅಂದ್ರೆ ಕೋರ್ಟು, ನೀವು ಈ ಇವ್ರಿಗೆ ಉದ್ಯೋಗ ಕೊಡೋ ವಿಷಯದಲ್ಲಿ ಉದ್ಯೋಗ ಕೊಡಬೇಕು, ಅದನ್ನ ಕಾರ್ಮಿಕ ಇಲಾಖೆ DLC deputy labour commissioner ಸಭೆಯಲ್ಲಿ ಇದನ್ನ ಮುಂದಕ್ಕೆ ಹೋಗಿ ಚರ್ಚೆ ಮಾಡ್ಕೊಳ್ಳಿ, ಇಲ್ಲಿ ಸಾಕು ಅಂತ ಹೇಳಿ ಕಳಿಸಿದ್ರು. ಡೆಪ್ಟಿ DLC ಆಫೀಸಲ್ಲಿ ಎಷ್ಟನೇ ತಾರೀಕು? 2ನೇ ತಾರೀಕು DLC ಅವರು ಬೆಂಗಳೂರಿಂದ ಬರ್ತಾರೆ. DLC ಅವ್ರು ಬಂದು ಸಭೆ ಮಾಡಿದ್ರು. ಅವ್ರಿಗೆ ಇಡೀ ಹೈಕೋರ್ಟ್ನ ಎಲ್ಲ ವಿವರಗಳನ್ನು ಕೂಡ ಸಲ್ಲಿಸಿ ಆಯಿತು. ಮತ್ತು ಇವರು ಫ್ಯಾಕ್ಟ್ರಿ ಅವ್ರು ಏನ್ ಮಾಡ್ತಿದ್ದಾರೆ, ಹೇಗೆ ಪ್ರತಿಯೊಂದು ಹಂತದಲ್ಲೂ ವಂಚಿಸುವ ಕೆಲಸನೇ ಮಾಡ್ತಾ ಇದ್ದಾರೆ, ಮತ್ತೆ ಜನರ ಹತ್ರ ಹೋಗಿ ನಮಗೂ ನಿಮ್ಗೆ ಏನಿಲ್ಲ, ಎಲ್ಲ ನಾವೆಲ್ಲ ಕೊಡೋದೆಲ್ಲ ಕೊಟ್ಬಿಟ್ಟಿದ್ದೀವಿ, ಏನು ಕೊಡುವಂಗಿಲ್ಲ, ನೀವು ಇಲ್ಲಿ ಇರುವಂಗಿಲ್ಲ, ನಿಮ್ ಜಾಗವೇ ಅಲ್ಲ ಇದು, ಈ ಥರದ್ದೆಲ್ಲ ಮಾತುಗಳೆಲ್ಲ ಮಾತಾಡಿದ್ರು. ಅಥವಾ ಒಂದೆರಡು ಫೋಟೋಗಳು ಇದ್ದಾವೆ. ಸೊ ಇದೆಲ್ಲವನ್ನೂ ಗಮನಕ್ಕೆ ತಂದ ಮೇಲೆ DLC ಅವರಿಗೆ ಫ್ಯಾಕ್ಟ್ರಿ ಅವರ ಬಹಳ ಸ್ಪಷ್ಟವಾದ ಉದ್ದೇಶ ಉದ್ಯೋಗ ಕೊಡದೇನೆ, ಅಂದ್ರೆ ಉದ್ಯೋಗ ಇಲ್ಲ ಅಂತಲ್ಲ ಕೊಡದೇ ಇರೋದು ಫ್ಯಾಕ್ಟ್ರಿ ಅವರು, ಅಂದ್ರೆ ಅಲ್ಲಿ ಉದ್ಯೋಗ ಸೃಷ್ಟಿ ಇಲ್ಲ ಅಥವಾ ವೇಕೆನ್ಸಿಗಳು ಇಲ್ಲ ಅನ್ನೋದಲ್ಲ ಪ್ರಶ್ನೆ, ಕೊಡಬಾರದು ಅನ್ನುವ ಒಂದು ಕೆಟ್ಟ ಹಠಮಾರಿತನದ ಧೋರಣೆ ಬಿಟ್ರೆ ಅಲ್ಲಿ ಈ ರೈತ ಕುಟುಂಬಗಳಲ್ಲಿ 11 ಜನ ಕೆಲಸ ಮಾಡ್ತಿದ್ದಾರೆ, 11 ಜನ 18 ಜನ ಕೆಲಸ ಮಾಡ್ತಿದ್ದಾರೆ. ಇನ್ನು 42 ಜನರಿಗೆ ಉದ್ಯೋಗ ಕೊಡಬೇಕಾಗಿದೆ. ಇದೆಲ್ಲ ಪಟ್ಟಿನೂ ಕೂಡ KIADB ಮತ್ತು DIG ಕೊಟ್ಟಿದ್ದಾರೆ ಸ್ಪಷ್ಟವಾಗಿ. ಈ ಪ್ರತಿಭಟನೆ ಮಾಡಕ್ ಶುರು ಮಾಡಿದ್ಮೇಲೆ ಅವರನ್ನು ತೆಗೆದು ಹಾಕಿದ್ರು. ಅವ್ರಿಗೆಲ್ಲರೂ ಕೆಲಸ ಕೊಡಿ ಅಂತ DC ಹೇಳಿದ್ರು, ಕೋರ್ಟ್ ಕೂಡ ಹೇಳಿದ್ರು ಅವರೆಲ್ಲರೂ ಕೆಲಸ ಕೊಡಬೇಕು ಅಂತ. ಅವ್ರು ಯಾರಿಗೂ ಕೊಟ್ಟಿಲ್ಲ. ಅವ್ರಿಗೆ ಕೊಡ್ತಾ ಇದ್ದ ದಿನಗೂಲಿ ಎಷ್ಟು ಗೊತ್ತಾ? ಆ ದಿನಗೂಲಿ ಅಂದ್ರೆ ಫ್ಯಾಕ್ಟ್ರಿ ನೇರವಾಗಿ ತಗೊಂಡಿಲ್ಲ, ಅವರನ್ನು ಕೂಡ ಔಟ್ಸೋರ್ಸ್ ಬೇರೆಯವರ ಮೂಲಕ, ಅಂದ್ರೆ ಭೂಮಿಯನ್ನ ಕೊಟ್ಟು ಕಾನೂನಿನ ಪ್ರಕಾರ ಆ ಕುಟುಂಬಗಳಿಗೆ ಉದ್ಯೋಗ ಕೊಡ್ಲೇಬೇಕಾಗಿದ್ದಂತ ಫ್ಯಾಕ್ಟ್ರಿ ಔಟ್ಸೋರ್ಸ್ ಮೂಲಕ ಅವ್ರಿಗೆ ಕ್ಯಾಶುವಲ್ ತರ ತಗೊಂಡು, ಔಟ್ಸೋರ್ಸ್ ಮೂಲಕ ಹೊರಗುತ್ತಿಗೆ ಮೂಲಕ ತಗೊಂಡು ಎಷ್ಟು ರೂಪಾಯಿ ಅವಾಗ ತಗೊಂಡ್ರು? ಅವಾಗ 220 ರೂಪಾಯಿ ಕೊಡ್ತದೆ, ಈಗ 320 ರೂಪಾಯಿ ಬಂದಿದೆ. ಈಗ ಔಟ್ಸೋರ್ಸ್ ನಲ್ಲಿ ಬೇರೆ, ಆಮೇಲೆ ಅವರಿಗೆ ESI PF ನಂತ ಯಾವುದೋ ಸೌಲಭ್ಯಗಳು ಕಾನೂನು ಪ್ರಕಾರ ಕೊಡಬೇಕಾದ ಸೌಲಭ್ಯಗಳಿಲ್ಲ. ಜೊತೆಗೆ ವರ್ಕಿಂಗ್ ಟೈಮಲ್ಲಿ ಅವರು ಕನಿಷ್ಠ ಟೀ ಕೂಡ ಕೊಡೋದಿಲ್ಲ, ಟೀ ಕೂಡ ಕೊಡೋದಿಲ್ಲ. This is the worst and inhuman treatment of the management Bannari Amman. ಇದು ಇಂತಹ ಬಹಳ ಅತ್ಯಂತ ನಿರ್ಲಕ್ಷ್ಯ, ನಿರ್ಲಜ್ಜ ಮತ್ತು ನೀಚತನದ ಧೋರಣೆಯ ವಿರುದ್ಧ ನಾವು DLC ಅವ್ರ ಮೇಲೆ ಮಾಡಿದಾಗ ಮೊನ್ನೆ DLC ಅವರು ನೀವು ಕೋರ್ಟ್ ಹೇಳಿರೋ ಪ್ರಕಾರ ಕೆಲಸ ಕೊಡಬೇಕು, ಮತ್ತೆ DC ಅವರು ಹೇಳಿರುವ ಪ್ರಕಾರ ಅವರೆಲ್ಲರೂ ಕೂಡ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು ಅಂತ ಮೊನ್ನೆ DLC ಅವರು ಅವರ ಆದೇಶದಲ್ಲಿ ಬರೆದರು. ಅದಾದ್ಮೇಲೆ ಇವರೆಲ್ಲರೂ ಪ್ರತಿಭಟನೆ ಮಾಡ್ತಿದ್ದಾಗ ಮತ್ತೆ ಅಲ್ಲಿಯ ವರ್ಕಿಂಗ್ ಪ್ರೆಸಿಡೆಂಟ್ ವೇಲುಸ್ವಾಮಿ ಮತ್ತು ಇನ್ನೊಬ್ರು ಯಾರು ಸತೀಶ್ ಅನ್ನೋರೊಬ್ರು, ಮತ್ತೆ ಇನ್ನೊಬ್ರು ಅಲ್ಲಿ ಮೋಹನ್ ಕುಮಾರ್ ಅಂತ, ಅಂದ್ರೆ ಒಬ್ರು ವೈಸ್ ಪ್ರೆಸಿಡೆಂಟ್ ಒಬ್ರು, ವರ್ಕಿಂಗ್ ಪ್ರೆಸಿಡೆಂಟ್ ಒಬ್ರು, ಮತ್ತೆ ಇನ್ನೊಬ್ರು HR human source manager ಅಂತ, ಇವರೆಲ್ಲರೂ ಕೂಡ ಈ ರೈತ ಕುಟುಂಬದ ಇಷ್ಟು ಜನ ಉದ್ಯೋಗಾಕಾಂಕ್ಷಿ ಹುಡುಗರು, ಮಹಿಳೆಯರು ಎಲ್ಲರನ್ನೂ ಕೂಡ ಒಂಥರ ಬಹಳ ಏನೋ ಈ ದಾಕ್ಷಿಣ್ಯಕ್ಕೆ ಮಾತಾಡ್ತಾರಲ್ಲ, ನಮ್ಮ ದಾಕ್ಷಿಣ್ಯದಲ್ಲಿ ನೀವು ಬಿದ್ದಿದ್ದೀರಿ ಅನ್ನೋದು, ಆ ಧೋರಣೆಯಿಂದ ಫೋಟೋ ತೋರಿಸ್ತಾರೆ ನಿಮಗೆ. ಆ ಧೋರಣೆಯಿಂದ ಮಾತಾಡಿ ಏನು ಕೊಡ್ಬೇಕಾಗಿಲ್ಲ, ಅವ್ರು ಯಾರು ಏನು ಹೇಳಿಲ್ಲ, ಹೈಕೋರ್ಟ್ ಆ ಥರ ಹೇಳಿಲ್ಲ, ಲೇಬರ್ ಕಮಿಷನರು ಆ ಥರ ಹೇಳಿಲ್ಲ, ಹೋಗಿ ನೀವು ಅಂತೆಲ್ಲ ಹೇಳಿದ್ದಾರೆ. ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಿರುವ ಮುಖ್ಯ ಉದ್ದೇಶ, ಬಣ್ಣಾರಿ ಅಮ್ಮನ್ ಕಾರ್ಖಾನೆ ಇದೇ ರೀತಿಯಲ್ಲಿ ಮುಂದುವರೆದ್ರೆ, ಇದನ್ನ DLC ಮುಂದೆ ಕೂಡ ಹೇಳಿದ್ವಿ, ಇದೇ ಧೋರಣೆಯಿಂದ ಮುಂದುವರೆದ್ರೆ ಅಲ್ಲಿ ಕೈಗಾರಿಕಾ ಸೌಹಾರ್ದಯುತವಾದ ಕೈಗಾರಿಕಾ ವಾತಾವರಣ ಅಲ್ಲಿ ಇರೋದಿಲ್ಲ. ಶಾಂತಿ ಭಂಗಕ್ಕೆ ಖಂಡಿತ ಅವರ ನಡವಳಿಕೆಯೇ ಪ್ರಚೋದನೆ ಆಗಿದೆ ಹೊರತು ಇಷ್ಟು ವರ್ಷಗಳ ಕಾಲ, 30 ವರ್ಷಗಳ ಕಾಲ ಭೂಮಿ ಕೊಟ್ಟು, ನಿಮ್ಗೊಂದು ಎರಡು ಉದಾಹರಣೆ ಹೇಳ್ತೇವೆ. ಒಂದು ಎರಡು ಕುಟುಂಬಗಳು, ಒಬ್ಬರದ್ದು 20 ಎಕರೆ ಅಥವಾ 20 ಎಕರೆ, ಆಮೇಲೆ ಇನ್ನು 12 ಎಕರೆ ಅವರವರು 20 ಎಕರೆ ಭೂಮಿ ಕೊಟ್ಟಿರೋರು ಇದ್ದಾರೆ.
ನಮ್ದು.
ಅವ್ರಿಗೆ ಇದುವರೆಗೆ ಎಷ್ಟು ಜನಕ್ಕೆ ನಿಮ್ಮಲ್ಲಿ ಕೆಲಸ ಸಿಕ್ಕಿದೆ?
ಒಬ್ರು.
ಇವರಿಗೆ ಪರ್ಮನೆಂಟಾ?
ಇವಾಗ ಕೊಟ್ಟಿರೋದು.
ಈಗ ಕೊಟ್ಟಿದ್ದಾರೆ. 20 ಎಕರೆ ಭೂಮಿ, ನಿಮ್ಗಳಿಗೆಲ್ಲ ಒಂದು ಮಾಹಿತಿಗಾಗಿ, 20 ಎಕರೆ ಡ್ರೈ ಲ್ಯಾಂಡ್, ಹೊಲ ಭೂಮಿ, ಒಣ ಭೂಮಿ ಇದ್ರೆ, ಹೊಲ ಇದ್ರೆ 20 ಎಕರೆನಲ್ಲಿ ಬರೀ ರಾಗಿ ಬೆಳೆದ್ರು ಕೂಡ ಎಕರೆಗೆ 5ರಿಂದ 6 ಕ್ವಿಂಟಲ್ ಕೂಡ ಬೆಳೆದ್ರೆ 100 ಕ್ವಿಂಟಲ್ ರಾಗಿ ಅದು 100 ಕ್ವಿಂಟಲ್. 20 ಎಕರೆ ರಾಗಿ ಹುಲ್ಲಿನಲ್ಲಿ 4 ಜೊತೆ ದನಗಳನ್ನು ಮೇಯಿಸ್ಬೋದು. ಆಡು ಕುರಿಗೆ ಮೇವು ಸಿಗುತ್ತೆ, ಹುರುಳಿ ಸೊಪ್ಪು, ಹುರುಳಿ ಒಟ್ಟು, ಅವರೇ ಬಡಿತೀವಲ್ಲ, ಅವರೇ ಕಡ್ಡಿ ಬಡಿತೀವಲ್ಲ, ಅದರ ಒಟ್ಟು ಸಿಗುತ್ತೆ. ಮತ್ತು ಕನಿಷ್ಠ 20 ಎಕರೆನಲ್ಲಿ 50 ಜನರಿಗೆ 2 ತಿಂಗಳ ಉದ್ಯೋಗ ಸಿಗುತ್ತೆ. 50 ಜನರಿಗೆ 2 ತಿಂಗಳ ಉದ್ಯೋಗ ಈ ಕುಟುಂಬದವರು ಅಲ್ಲದೇನೆ 100 ಕ್ವಿಂಟಲ್ ರಾಗಿನಲ್ಲಿ 20 ಎಕರೆಯಲ್ಲಿ ಬೆಳೆಯುತ್ತೆ 100 ಕ್ವಿಂಟಲ್ ರಾಗಿನಲ್ಲಿ 40 ಜನರ ಕುಟುಂಬ ಒಂದು ವರ್ಷ ಇಡೀ ಉಣ್ಬೋದು. ಇಷ್ಟು ಆ ಒಣಭೂಮಿಯೇ ಅಷ್ಟು ಉದ್ಯೋಗ ಮತ್ತು ಇದನ್ನ ಪ್ರೊಡ್ಯೂಸ್ ಮಾಡುತ್ತೆ, ಆಹಾರ ಉತ್ಪಾದನೆ ಮಾಡುತ್ತೆ. ಅಂತಹ ಭೂಮಿನ ಕೊಟ್ಟು ಅದು ತಲೆಮಾರಿಂದ ತಲೆಮಾರಿಗೆ ಅದು ವರ್ಗಾವಣೆ ಆಗ್ತಾ ಹೋಗುತ್ತೆ. ಇಲ್ಲಿ ಒಂದ್ಸಾರಿ ಭೂಮಿ ಕೊಟ್ಟರೆ ಅದು ನಮ್ಗೆ ಸಂಪೂರ್ಣ ನಮ್ಮ ಕೈಯಿಂದ ಹೋದಾಗೆ. ಇದಕ್ಕೂ ಅವ್ರು ಕೊಟ್ಟರೆ ಉದ್ಯೋಗಕ್ಕೂ ಯಾವ ರೀತಿಯಲ್ಲೂ ತಾಳೆ ಆಗೋದೇ ಇಲ್ಲ. ಇಂತಹದ್ರಲ್ಲಿಯೂ ಕೂಡ ರೈತರು ನಮಗೆ ಅನ್ಯಾಯ ಆಗಿದೆ, ಕಾನೂನು ಪ್ರಕಾರ ಕೊಡಿ ಅಂತ ಕೇಳಿದ್ರೆ ಬಹಳ ಉದ್ದಟತನದ ವರ್ತನೆಯನ್ನ ಮ್ಯಾನೇಜ್ಮೆಂಟ್ ತೋರಿಸ್ತಾ ಇದೆ. ಇದರ ವಿರುದ್ಧ ಮುಂದಿನ ದಿನಗಳಲ್ಲಿ ಇನ್ನೂ ತೀವ್ರವಾದ ಪ್ರತಿಭಟನೆಯನ್ನ ಈ ರೈತ ಕುಟುಂಬಗಳು ಹಾಕೊಳ್ಳೇಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಯಾಕೆಂದ್ರೆ ಇಷ್ಟು ದಿನಗಳ ಕಾಲ 30 ವರ್ಷಗಳ ಕಾಲ ಕಾದು ಬೇಸತ್ತು ಪ್ರತಿಭಟನೆಗಳಿಗೆ ಅವರು ಬೆಲೆಯೇ ಕೊಡದೇ ಇದ್ದಂತ ಸಂದರ್ಭದಲ್ಲಿ ಇನ್ನೂ ಪ್ರತಿಭಟನೆಯನ್ನು ತೀವ್ರವಾಗಿ ಮಾಡಬೇಕು ಅಂತಿದ್ದಾರೆ. ಈಗಾಗಲೇ ಒಬ್ಬರು ನಿಂಗಮ್ಮನವರು ತೀರ್ಕೊಂಡಿದ್ದಾರೆ. ಯಾವುದೇ ಪರಿಹಾರದ ಸಾಂತ್ವನದ ಮಾತುಗಳು ಕೂಡ ಮ್ಯಾನೇಜ್ಮೆಂಟ್ನ ಕಡೆಯಿಂದ ಇಲ್ಲ. ಮತ್ತೆ ಇನ್ನೊಂದು ಕಡೆ ಇದಕ್ಕೆ ಪೂರಕವಾಗಿ ಇನ್ನೊಂದು ಕಡೆ ಸರ್ಕಾರ ಕೂಡ ಹಿಂದೆ ಇದ್ದಂಥದ್ದು ಮತ್ತು ಈಗಿರೋ ಹಿಂದೆ ಬಿಡ್ರಿ, ಯಾರು ನಗರ ಅವ್ರು ಯಾರು ಕೇಳ್ತಾನೆ ಇರಲಿಲ್ಲ. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಇಡೀ ನಂಜನಗೂಡು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಾವು ಕೋಚನಹಳ್ಳಿ ರೈತರದ್ದು AT&S ಈ ತರ ದೊಡ್ಡ ದೊಡ್ಡ 535 ದಿನಗಳ ಪ್ರತಿಭಟನೆ ಮಾಡಿದ್ವಿ AT&S ಅಲ್ಲಿ. ಯಾರು ಕೂಡ ಸರ್ಕಾರ ಗಮನನೇ ವಹಿಸಿಲ್ಲ. ಈಗಲೂ ಕೂಡ ಸರ್ಕಾರ ಆ ಮ್ಯಾನೇಜ್ಮೆಂಟ್ಗೆ ತಾಕೀತು ಮಾಡಿ ಅವನು ಉದ್ಯೋಗ ಕೊಡ್ಲೇಬೇಕು ಅನ್ನೋ ತರ ಆದೇಶ ಮಾಡಬೇಕು, ಇಲ್ಲ ಅವನಿಗೆ ನಿನಗೆ ಕೊಟ್ಟಿರೋ ಸೌಲಭ್ಯಗಳನ್ನ ಕತ್ತರಿಸ್ತೀವಿ ಅಂತಾದ್ರೂ ಹೇಳ್ಬೇಕು, ಇಲ್ಲ ಅವನ ಮೇಲೆ ತೀಕ್ಷ್ಣವಾದ ಕಾನೂನು ಕ್ರಮಗಳನ್ನ ತಗೊಂಡು ಅವನು ಉದ್ಯೋಗ ಕೊಡುವ ಹಾಗೆ ಅವನ ಬಗ್ಗಿಸಲೇಬೇಕು. ಇಲ್ಲದೆ ಹೋದ್ರೆ ಬಣ್ಣಾರಿ ಅಮ್ಮನ್ ಕಾರ್ಖಾನೆಯ ಆಡಳಿತ ಮಂಡಳಿಯ ಧೋರಣೆ ಏನಿದೆ ನಿಮ್ಗೆಲ್ಲ ಗೊತ್ತಿದೆ. ಸಣ್ಣ ಪುಟ್ಟದಕ್ಕೂ ನಮ್ಮಲ್ಲಿ ಆಗ್ಬಾರ್ದು, ಆದ್ರೆ ಅವರ ಧೋರಣೆಗಳಿಂದ ಆ ಥರದ್ದಾಗ್ತವೆ. ಅದು ಕೆಟ್ಟದಾಗಿ ಫ್ಯಾಕ್ಟರಿಯ ವಿರುದ್ಧ ಅದು ಕಡೆಗೆ ಯಾವ ರಾಜ್ಯ, ಭಾಷೆ ಈ ತರದ ಧೋರಣೆಗಳೆಲ್ಲ ತಿರುಗ್ತವೆ. ಯಾಕೆಂದ್ರೆ ಸತತವಾಗಿ ಆತ 30 ವರ್ಷಗಳಿಂದ ಎಲ್ಲರನ್ನು ವಂಚಿಸ್ತಾ ಬಂದಿದ್ದಾನೆ. ಉದ್ದಟತನದ ಮಾತುಗಳು, ನಡವಳಿಕೆಗಳು ಜಿಲ್ಲಾಡಳಿತ ಮತ್ತು ಸರ್ಕಾರದ ವಿರುದ್ಧ ಕೋರ್ಟ್ ಹೋಗ್ತಿರೋದ್ರಿಂದ ಅಲ್ಲಿ ವಾತಾವರಣ ಕದಡಿ ಹೋಗುತ್ತೆ, ರೈತ ಕುಟುಂಬಗಳು ಸಂಕಷ್ಟ ಸಿಕ್ಕಾಕೋತವೆ. ಇವೆಲ್ಲಕ್ಕಿಂತಲೂ ಮುಖ್ಯವಾಗಿ ಆ ಕಾರ್ಖಾನೆ ಏನೇ ಆಗಲಿ ಅದು ನಮ್ಮ ದೇಶದ ಅಸೆಟ್, ಅದು ಅಷ್ಟು ಜನರಿಗೆ ಉದ್ಯೋಗ ಕೂಡ ಕೊಟ್ಟಿದೆ. ಆದ್ರೆ ನ್ಯಾಯಯುತವಾಗಿ ಕೊಡ್ಬೇಕು, ಅದನ್ನ ಕೊಡದೇ ಇರೋದ್ರಿಂದ ಇದೇ ಪರಿಸ್ಥಿತಿ ಮುಂದುವರೆದ್ರೆ ಅಪಾಯ ಆಗುತ್ತೆ. ಇವೆಲ್ಲವನ್ನು ನೀವು ಗಮನಕ್ಕೆ ತಂದು ಸರ್ಕಾರದ ಮೇಲೆ ಒತ್ತಡ ಮತ್ತು ಮುಖ್ಯವಾಗಿ ಮ್ಯಾನೇಜ್ಮೆಂಟ್ ಎಷ್ಟು ಅತ್ಯಂತ ನಿಕೃಷ್ಟವಾದ ನಡವಳಿಕೆ ನಡ್ಕೊಳ್ತಿದೆ ಅನ್ನೋದನ್ನ ನೀವೆಲ್ಲರೂ ವರದಿ ಮಾಡಿದ್ರೆ ಇದು ಮ್ಯಾನೇಜ್ಮೆಂಟ್ ಮೇಲೆ ಒತ್ತಡ ಆಗಿ ನಿಮ್ಮ ಮೂಲಕ ನಮ್ಮ ರಾಜ್ಯದ ರೈತ ಕುಟುಂಬಗಳು ಯಾವ ಕೈಗಾರಿಕೆಗಳಿಗೆ ಭೂಮಿ ಕೊಟ್ಟು ಅಲ್ಲಿ ಕೈಗಾರಿಕೆಗಳು ಸ್ಥಾಪನೆಯಾಗಿ ಆ ಕುಟುಂಬಗಳಿಗೆ ಉದ್ಯೋಗ ಸಿಕ್ಕಿ ಒಂದು ಒಳ್ಳೆಯ ಆರೋಗ್ಯಕರವಾದ ವಾತಾವರಣ, ಉದ್ಯೋಗ ಎಲ್ಲ ಸಿಕ್ಕಿ ಕುಟುಂಬಗಳ ನೆಮ್ಮದಿಯಿಂದ ಆ ಸುತ್ತಲ ಪ್ರದೇಶದಲ್ಲಿ ಕೂಡ ಒಂದಷ್ಟು ಜನಕ್ಕೆ ಕೆಲಸ ಸಿಕ್ಕಿ ಎಲ್ಲ ಚೆನ್ನಾಗಾಗುತ್ತೆ ಅಂತ ಭರವಸೆ ಮೇಲೆ ಕೊಟ್ಟಿದ್ದಾರೆ. ಆ ಭರವಸೆ, ವಿಶ್ವಾಸ ಮತ್ತು ಕಾನೂನಿನ ವಿರುದ್ಧ ಆದರೂ ಇದನ್ನು ನೀವೆಲ್ಲರಿಗೂ ಬರೆಯೋದ್ರ ಮೂಲಕ, ನಿಮ್ಮ ಪತ್ರಿಕೆಗಳಲ್ಲಿ, ನಿಮ್ಮ ಎಲ್ಲ ಮಾಧ್ಯಮಗಳಲ್ಲಿ ಹೆಚ್ಚಿನ ಪ್ರಚಾರ ಕೊಡೋದ್ರ ಮೂಲಕ ಈ ನೆಲದ ಕಾನೂನನ್ನ ಕಾರ್ಖಾನೆಯವರು ಗೌರವಿಸುವ ಹಾಗೆ ಮಾಡಬೇಕು. ಮತ್ತು ಎಲ್ಲ ರೈತ ಕುಟುಂಬಗಳು, ಅರ್ಹ ರೈತ ಕುಟುಂಬಗಳು ಇನ್ನು 43, 44 ಜನ ಕೊಡಬೇಕು, ಅವರೆಲ್ಲರಿಗೂ ಉದ್ಯೋಗ. ಈಗ ಹಾಲಿ ಮಾಡ್ತಿದ್ದು ತೆಗೆದಾಕಿದ್ದಾರಲ್ಲ 18 ಜನ ಅವ್ರಿಗೆಲ್ಲ ಉದ್ಯೋಗ ಕೊಡುವ ಹಾಗೆ ನಿಮ್ಮೆಲ್ಲರಿಂದ ಸಹಕಾರ ಬೇಕು ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಸರ್, ಈಗ ನಾವು ಮೇಲಿಂದ ಮೇಲೆ ವರದಿ ಮಾಡ್ತಾನೆ ಬಂದಿದ್ದೀವಿ, ಆದ್ರೂ ಕೂಡ ಸರ್ಕಾರ ಇದನ್ನ ಗಮನಕ್ಕೆ ತಗೋತಾ ಇಲ್ಲ. ಇದು 30 ವರ್ಷದ ಸಮಸ್ಯೆ. ಈ ಪ್ರದೇಶ ಸಿದ್ದರಾಮಯ್ಯ ಅವರು ಪ್ರತಿನಿಧಿಸ್ತಾ ಇರೋದು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ. ಸಿದ್ದರಾಮಯ್ಯ ಅವರು 2 ಬಾರಿ ಸಿಎಂ ಆದ್ರು, ಮತ್ತೆ ಅಪೋಸಿಷನ್ ಲೀಡರ್ ಆದ್ರು, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ?
ಇಲ್ಲ, ಇದು ಅದನ್ನೇ ನಾವೇ ಹೇಳಿದ್ವಲ್ಲ, ನಿರ್ಲಕ್ಷ್ಯ ಯಾಕೆ ಅಂದ್ರೆ ಆ ಫ್ಯಾಕ್ಟರಿಯವನ ಧೋರಣೆಯೇ ಬಹಳ ದುರಂಕಾರ ಧೋರಣೆ ಆಗಿದೆ. ನಿಮ್ಗೊಂದು ವಿಷಯ ಗೊತ್ತಿದೆಯೋ ಗೊತ್ತಿಲ್ಲ, ಕಳೆದ ಬಾರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ, ಕಳೆದ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಅವರ ಮಗ ರಾಕೇಶ್ ತೀರ್ಕೊಂಡ್ಬಿಟ್ರಲ್ಲ, ಅವರು ಆ ಫ್ಯಾಕ್ಟರಿಯ ಮ್ಯಾನೇಜ್ಮೆಂಟ್ನವರ ಉದ್ದಟತನದ ಧೋರಣೆಗೆ ಬಹಳ ತೀವ್ರವಾಗಿ ಬೇಸತ್ತು ಒಬ್ಬನಿಗೆ ಯಾರಿಗೋ ಇದು ನಿಮ್ಗಳಿಗೆ ಗೊತ್ತಿರಲಿ, ಇದು ಏನೇನೆಲ್ಲ ಆಗಿದೆ ಅನ್ನೋದು ಹೇಳಿದ್ರಲ್ಲ, ಅದಕ್ಕಾಗಿ ಒಬ್ಬನಿಗೆ ಸರಿಯಾಗಿ ಯಾರೋ ಒಬ್ಬ ಮ್ಯಾನೇಜ್ಮೆಂಟ್ ಅವ್ನಿಗೆ ಕರೆದು ವಾಳದ ಮೇಲೆ ಉದ್ಯೋಗ ಕೊಟ್ಟಿದ್ದ ಅವನು.
2013ರಲ್ಲಿ
ಅಂದ್ರೆ ಇದು ಈ ಸ್ಥಿತಿಗೆ ಹೋಗಿ ಉದ್ಯೋಗ ತಗೊಳ್ಳೋದಿದೆಯಲ್ಲ ಅದು ಅಲ್ಲ. ನಮಗೆ ಕಾನೂನಿದೆ, ಸರ್ಕಾರ ತಾನು ಯಾವ್ಯಾವ ರೀತಿಯಲ್ಲಿ ಅದನ್ನ ನಿಯಂತ್ರಿಸಬಹುದು ಆ ಫ್ಯಾಕ್ಟ್ರಿನ.
ಸರ್ಕಾರ.
ಈಗ ಕಳೆದ ಸರ್ಕಾರದ ಬಿಜೆಪಿ ಸರ್ಕಾರದ ಅವಧಿನಲ್ಲಿ ಕೂಡ ಅಲ್ಲಿ ಇಡೀ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಎಲ್ಲ ಫ್ಯಾಕ್ಟರಿಯವರು ಬಹುತೇಕ ಇನ್ನೊಂದು ಫ್ಯಾಕ್ಟರಿ ಇದೆ ಪಾರ್ಲೆ ಆಗ್ರೋ ಅಂತ, ಅವನು ಕೂಡ ಹಾಗೆ ಮಾಡಿದ್ದ. ಅವನು ಕೂಡ ಹಾಗೆ ಮಾಡಿ ಅಲ್ಲಿ ಒಬ್ಬ ಹುಡುಗ ಸೂಸೈಡ್ ಕೂಡ ಮಾಡ್ಕೊಂಡ, ಸಿದ್ದರಾಜು ಅಂತ. ಆಮೇಲೆ ಪೊಲೀಸ್ ಇದ್ದಾರಲ್ಲ, ಒಂದ್ ಕಡೆ ಸರ್ಕಾರದಿಂದ ನಮ್ಮ ಪೊಲೀಸ್ ಇಲಾಖೆಗಳು ಏನ್ ಮಾಡ್ತವೆ ಅಂದ್ರೆ, ಇದು ಕ್ರಿಮಿನಲ್ ಕೇಸ್ ಅಲ್ವೇ ಅಲ್ಲ, ಕ್ರಿಮಿನಲ್ ಸ್ವರೂಪದ ಯಾವ ಪ್ರಕರಣಗಳು ಇಲ್ಲಿ ಇಲ್ಲ. ಫ್ಯಾಕ್ಟರಿ ಮುಂದೆ ರೈತ ಕುಟುಂಬಗಳು ಹೋಗಿ
ಇದೇ ರೀತಿ ಒಂದು ಕೇಸು 2008ರಲ್ಲಿ ಹೊಸಕೋಟೆ, ಬೆಂಗಳೂರಿನ ಹೊಸಕೋಟೆಯಲ್ಲಿ ಅವರು ಹೈಕೋರ್ಟ್ ಹೋಗ್ತಾರೆ. ರೈತರು ಹೈಕೋರ್ಟ್ ಹೋದಾಗ ಏನೇ ಆದ್ರೂ ರೈತರ ಕುಟುಂಬಗಳಿಗೆ ಕೆಲಸ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಹೈಕೋರ್ಟ್ ಆರ್ಡರ್ ಕೂಡ 2012ರಲ್ಲಿ ಆಗಿರುವಂತಹ ಹೈಕೋರ್ಟ್ ಆರ್ಡರ್, ಭೂಮಿ ಕಳ್ಕೊಂಡಂತ ರೈತರಿಗೆ ಕೆಲಸ ಕೊಡಬೇಕು ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಅಲ್ಲೂ ಕೂಡ ಒಂದು ಆರ್ಡರ್ ಆಗಿದೆ 2012ರಲ್ಲಿ. ಆ ಕೇಸ್ ನಂಬರು 15 18 3 of 2018 ಅಂತ ಹೇಳ್ಬಿಟ್ಟು case number, right WP right petition ಅಂತ ಹೇಳ್ಬಿಟ್ಟು. ಅದು 15
ರಿಟ್ ಪಿಟಿಷನ್ ನಂಬರ್ 15183 of 2008 ಅಂತ ಹೇಳ್ಬಿಟ್ಟು, ಇದು ಬಿಟ್ವೀನ್ ಯಾವುದು ಫ್ಯಾಕ್ಟರಿ
ವೋಲ್ವೋ.
ವೋಲ್ವೋ ಕಂಪನಿ. ನಿಮ್ಗೆ ಗೊತ್ತು, ನಾವಿಲ್ಲಿ ಯಾವ್ಯಾವ ಮಾತುಗಳನ್ನ ನಿಮ್ಮ ಎದುರು ಈಗ ಆ ಫ್ಯಾಕ್ಟರಿ ಬಗ್ಗೆ ಯಾವ ಭಾಷೆ ಬಳಸಿ ನಾನು ಮಾತಾಡಿದ್ನೋ ಇದೆಲ್ಲವನ್ನೂ ಹೈಕೋರ್ಟ್ ಸ್ಪಷ್ಟವಾಗಿ ಮಾತಾಡಿದೆ. ಈ ಫ್ಯಾಕ್ಟರಿ ಯಾರನ್ನ ಉದ್ಧಾರ ಮಾಡೋಕ್ಕೋಸ್ಕರ ಈ ಫ್ಯಾಕ್ಟರಿ ತೆಗೆದಿಲ್ಲ, ಯಾರಿಗೋ ಬೆನಿಫಿಟ್ ಮಾಡ್ಕೊಳ್ಬೇಕು ಅಂತ ತೆಗೆದಿಲ್ಲ. ಅವನ ಏಕೈಕ ಉದ್ದೇಶ ಅವನು ಲಾಭ ಮಾಡ್ಕೊಳ್ಳೋದು ಮಾತ್ರ. ಇದು ಹೈಕೋರ್ಟ್ನ ಮಾತುಗಳು, ಅಬ್ಸರ್ವೇಷನ್. ಯಾರನ್ನೋ ಉದ್ಧಾರ ಮಾಡಕ್ಕಲ್ಲ, ಅವನ ಉದ್ಧಾರಕ್ಕೋಸ್ಕರ ಈ ಎಲ್ಲರನ್ನೂ ಬಳಸ್ಕೊಳ್ತಾ ಇದ್ದಾನೆ. ಇದು ಅತ್ಯಂತ.
ಅವ್ರನ್ನ ಪ್ರಜ್ಞಾವಂತರು ಅಂದ್ಬಿಟ್ಟು ಅವರನ್ನ ಬಿಡುಗಡೆ ಮಾಡಿದ್ರು. ಆ ಮಹಿಳೆ ಅಪೀಲು ಹೋದ್ಮೇಲೆ ಅವ್ರನ್ನ ಮತ್ತೆ ಜೈಲಿಗೆ ಹಾಕಿದ್ರು.
ಅಂದ್ರೆ ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮತ್ತೆ ಕೇಂದ್ರದ ಸಕ್ಕರೆ ಮಂಡಳಿಯಿಂದ ಪ್ರತಿ ಟನ್ ಕಬ್ಬಿಗೆ 150 ರೂಪಾಯಿನ ಲಾಭದಲ್ಲಿ ಕೊಡಬೇಕು ಅಂತ ಆದೇಶ ಆಗಿದೆ. ಅದನ್ನ ಕೊಡ್ಸಕ್ಕೆ ನಮ್ಮ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಮನಸ್ಸು ಮಾಡ್ತಾ ಇಲ್ಲ. ಅದೇ ರೀತಿ ಒಂದು ಹೈಕೋರ್ಟ್ ಆದೇಶಕ್ಕೆ ಬೆಲೆ ಇಲ್ಲ ಅಂದ್ರೆ ನಾವು ಎಲ್ಲಿ ಬದುಕ್ತಾ ಇದ್ದೀವಿ? ರೈತ ಕುಲವಾಗ್ಲಿ, ಕಾರ್ಮಿಕರಾಗ್ಲಿ, ಭೂಮಿ ಕಳ್ಕೊಂಡಾಗ್ಲಿ, ಹೆಣ್ಮಕ್ಳಾಗ್ಲಿ, ಈಗ ರಾಜ್ಯದಲ್ಲಿ ನಡೀತಾರ ಒಂದು ಕೇಸ್ಗಳು ದೇಶದಲ್ಲಿ ಎಲ್ಲ ಕಡೆ ನೀವೆಲ್ಲ ನಿಮ್ಗೆಲ್ಲ ಗೊತ್ತಿದೆ. ಅದನ್ನೆಲ್ಲ ನೋಡಿದ್ರೆ ಇಲ್ಲಿ ನಿಜವಾದ ಸರ್ಕಾರಗಳು ನಮ್ಮನ್ನ ಆಳ್ತಾ ಇದ್ದಾವ? ಎಲ್ಲದಕ್ಕೂ ಸ್ಟ್ರೈಕ್ ಮಾಡಬೇಕು 500 ದಿವಸ, 9, 9, 100 ದಿವಸ ಅಂದ್ರೆ ನಾವು ಯಾರ ಪರ ಕೇಳದೆ ಬದುಕ್ತಾ ಇದ್ದೀವಿ. ಇದಕ್ಕೆ ಇಂಗ್ಲಿಷ್ನವರೇ ಇದ್ರೆ ಚೆನ್ನಾಗಿತ್ತು ಅಂತ ಹೇಳಿ, ಬ್ರಿಟಿಷ್ನವರೇ ಅಂತ ಹೇಳ್ತಾರೆ ನಮ್ಮ ಹಿರಿಯರು. ಹಂಗಾಗಿದೆ. ಎಲ್ಲ.